ಒಂದು kaatera ಮೂವಿಯಲ್ಲಿ ಯಾವ ಕ್ಷಣವನ್ನ ನೆನ್ಸ್ಕೊಳಕ್ ಇಷ್ಟಪಡ್ತೀರಾ?
ಸರ್, ಅದೇ ನಂದು ಈ ಬಿಡಿ ಹಚ್ಚೋ ಸೀನ್ ಇದೆ ಸರ್. ಆ ಬಿಡಿ ಹಚ್ಚೋ ಸೀನು ತುಂಬ ಕ್ಲೋಸ್ ಅಪ್ ಶಾಟು, ತುಂಬ ಹತ್ರದಲ್ಲಿ ಹಚ್ಚೋ ಶಾಟು. ಬೀಡಿ ಹಚ್ಬೇಕಾದ್ರೆ ನನ್ನ ಕೈ ಶೇಕ್ ಆದಷ್ಟು ತುಂಬ ನ್ಯಾಚುರಲ್ ಆಗಿ ಶೇಕ್ ಆಗಿರೋದು ಅದು.
ಓಕೆ.
ತುಂಬ ಭಯ ಆಯಿತು ಸರ್. ದರ್ಶನ್ ಸರು ಎದುರು ಬೇಡ ಚಿನ್ನ, ಮಾಡ್ಚಿನ ಅಂತೇಳಿ. ನನಗೆ ಸೈಕಲ್ ಬೇರೆ ತುಣಿಯೋದಕ್ಕೆ ಆಗ್ತಾ ಇಲ್ಲ, ಯಾಕಂದ್ರೆ ಮಳೆ ಉದ್ಬಿಟ್ಟು ಪೂರ್ತಿ ಸ್ವೆಟ್ ಆಗ್ಬಿಟ್ಟಿದ್ದು ನೆಲ ಎಲ್ಲ.
ಹ್ಮ್ ಹ್ಮ್ ಓಕೆ.
ಅಲ್ಲಿಂದ ತುಣ್ಕೊಂಡು ಬರಬೇಕು, ತುಣ್ಕೊಂಡು ಬಂದು ಅಲ್ಲಿ ನಿಲ್ಲಿಸ್ಬೇಕು. ನನ್ನ ಕಾಲು ಬೇರೆ ಉದ್ದ ಇಲ್ಲ.
ಹ್ಮ್ ಹ್ಮ್
ಅದು ಸಡನ್ ಆಗಿ ನಿಂತ್ಕೊಂಡು ತಿರ್ಗಾ ಬಗ್ಬೇಕು ಅವ್ರಿಗೆ ಬಿಡಿ ಹಚ್ಚಕ್ಕೆ, ಎಲ್ಲಿ ಬಿದ್ದೋಗ್ಬಿಡ್ತೀನಿ ಅನ್ನೋ ಭಯ.
ಓಕೆ.
ದರ್ಶನ್ ಸರೇ ನೀನು ಜಾಸ್ತಿ ಬಗ್ಬೇಡ ಚಿನ್ನ, ನಾನೇ ಬಗ್ತೀನಿ ಅಂತೇಳಿ ಬಗ್ಬಿಟ್ಟು ಬಿಡಿ ಹಚ್ಚಿಸ್ಕೊಂಡು.
<laughs> Dboss ಅವ್ರನ್ನ ಹತ್ರದಿಂದ ನೋಡಿದಾಗ
ಯಾಕೆ ಭಾಳ ಖುಷಿ ಆಯ್ತು ಸರ್. ಯಾಕಂದ್ರೆ ಚಿಕ್ಕಂದಿಂದನೂ ಕೂಡ ಅವರ ಸಿನಿಮಾಗಳನ್ನ ನೋಡ್ಕೊಂಡು ಬಂದಿರ್ತಕ್ಕಂಥದ್ದು, ನನ್ನ ಪ್ರೀತಿಯ ರಾಮು, ಲಾಲಿ ಹಾಡು, ಕಲಾಸಿಪಾಳ್ಯ, ಈಗ ಹಲವಾರು ಸಿನಿಮಾಗಳನ್ನ ನೋಡ್ಕೊಂಡು ಬಂದಿದ್ದೀನಿ. ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡೋದು ಅಂದ್ರೆ ನಮ್ಮೆಲ್ಲರೂ ಸೌಭಾಗ್ಯ. ಯಾಕಂದ್ರೆ ನನಗೆ ಭಾಳ ಆಸೆ ಇತ್ತು ದರ್ಶನ್ ಸರ್ ಜೊತೆ ಆ್ಯಕ್ಟ್ ಮಾಡಬೇಕು ಅಂತ, ಅದು ಈಡೇರ್ತು.
Kaatera ಸೆಟ್ ಅಲ್ಲಿ Dboss ನಿಮ್ ಜೊತೆ ಹೇಗಿದ್ರು?
Kaatera ಸೆಟ್ಟಲ್ಲಿ Dboss ತುಂಬ ಖುಷಿ ಖುಷಿಯಿಂದ ನಗ್ನಗ್ತಾ ಎಲ್ರನ್ನೂ ಪ್ರೀತಿಯಿಂದ ಮಾತಾಡಿಸ್ತಾ ಇದ್ರು. ಅವ್ರ ದೊಡ್ಡತನ ಏನು ಅಂತ ಅಂದ್ರೆ, ಯಾರೇ ಹಿರಿಯ ಕಲಾವಿದರು ಬಂದ್ರು ಚೇರಲ್ಲಿ ಕೂತ್ರು ಎದ್ದೇಳ್ತಿದ್ರು, ಅದು ಬಹಳ ಇದು. ನಮಸ್ಕಾರ, ನನ್ನ ಹೆಸರು ಕೇಶವ್ ಶೀಳನೆರೆ ಅಂತ. ನಾನು ಬೇಸಿಕಲಿ ಈಗ ಕನ್ನಡ ಉಪನ್ಯಾಸಕನಾಗಿ ಆರಾಧನಾ PU ಕಾಲೇಜಿನಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ. ಜೊತೆಗೆ 2009ರಿಂದನೂ ಕೂಡ ಹವ್ಯಾಸ ರಂಗಭೂಮಿಯಲ್ಲಿ ತೊಡಗಿಸ್ಕೊಂಡು ಮುಂಬೈ ಕರ್ನಾಟಕ ಸಂಘದಲ್ಲಿ ಗಿರಿಜಾ ಕಲ್ಯಾಣ ಅಂತ ಒಂದು ನಾಟಕ, ಮತ್ತು ಬುಗುರಿ, ಮತ್ತು ಸಾಹೇಬರು ಬರ್ತಾರೆ ಅಂತೇಳಿ ನಾಟಕಗಳನ್ನ ಮಾಡಿದ್ದೀನಿ. ಮತ್ತು ಹಲವಾರು ಬೀದಿ ನಾಟಕಗಳನ್ನ ಮಾಡಿದ್ದೀನಿ. ಜೊತೆಗೆ ನನ್ನ ಗುರುಗಳಾದಂಥ ಮಿಮಿಕ್ರಿ ಗೋಪಿ ಸರ್ ಒಂದು ಸಲಹೆ ಮೇರೆಗೆ ಹಲವಾರು ಮಿಮಿಕ್ರಿ ಕಾರ್ಯಕ್ರಮಗಳನ್ನು ಕೂಡ ಕೊಟ್ಟಿದ್ದೀನಿ. ಜೊತೆಗೆ NSS, ನಾನು ಇವತ್ತು ಒಂದು ಕಲಾವಿದನಾಗಿ ಬೆಳೆಯೋದಕ್ಕೆ ಕಾರಣ ನನ್ನ NSS, ರಾಷ್ಟ್ರೀಯ ಸೇವಾ ಯೋಜನೆ. ಅಲ್ಲಿಂದ ನಾನು ಹಲವಾರು ವೇದಿಕೆಗಳಲ್ಲಿ ಜಾನಪದ ಕಾರ್ಯಕ್ರಮ ಮತ್ತು ಹಾಸ್ಯ ಕಾರ್ಯಕ್ರಮ ಪ್ರತಿಯೊಂದೂ ಕೂಡ ಯುವಜನತೆಗೆ ಅರಿವು ಮೂಡಿಸೋ ಅನ್ನೋ ನಿಟ್ಟಿನಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಬಂದಿದ್ದೀನಿ.
ಓಕೆ ಸರ್, ಇವಾಗ ನೀವು ಕಲಾವಿದ ಇದಕ್ ಬರಕ್ಕಿಂತ ಮುಂಚೆ ಏನಾಗಿದ್ರಿ ಅಂತ?
ನಾನು ಕಲಾವಿದ ಆಗೋಕ್ಕಿಂತ ಮುಂಚೆ ನಂದು ಎಜುಕೇಷನ್ ಬಂದು D.Ed, B.Ed ಮತ್ತು ಡ್ರಾಮಾ ಇನ್ ಡಿಪ್ಲೊಮೊ. ಕಲಾವಿದ ಆಗೋಕ್ಕಿಂತ ಮುಂಚೆ ನಾನು ಒಂದು ಪ್ರೈಮರಿ ಸ್ಕೂಲ್ನಲ್ಲಿ ಕೆಲಸ ಮಾಡ್ತಾಯಿದ್ದೆ. ಅದಾದಮೇಲೆ ನಾಗಮಂಗಲದಲ್ಲಿ ಪ್ರೈಮರಿ ಮತ್ತು ಹೈಸ್ಕೂಲಲ್ಲಿ ಕೆಲಸ ಮಾಡಿದೆ. ಅದಾದಮೇಲೆ B.Ed college, Vijaya B.Ed college ಪಾಂಡವಪುರದಲ್ಲಿ B.Ed ವಿದ್ಯಾರ್ಥಿಗಳಿಗೆ ಡ್ರಾಮಾ ಆ್ಯಂಡ್ ಡಿಪ್ಲೊಮೊ ಅದನ್ನು ನಾನು ತಗೋತಾ ಇದ್ದೆ. ಅದಾದಮೇಲೆ ಈಗ ಆರಾಧನಾ PU ಕಾಲೇಜಲ್ಲಿ 6 ವರ್ಷಗಳಿಂದ ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ, ಕನ್ನಡ ಉಪನ್ಯಾಸಕನಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ.
ಓಕೆ, ಈ ಫೀಲ್ಡ್ ಬರಕ್ಕೆ ಯಾಕೆ ಇಂಟ್ರೆಸ್ಟ್ ಆಯ್ತು ಅಂತ?
ಅಂದರೆ ನನ್ನ ತಂದೆಗೆ ಭಾಳ ಇಷ್ಟ ಆಯಿತು ರಂಗಭೂಮಿ, ಮತ್ತು ನನ್ನ ತಂದೆನೂ ಕೂಡ ಹಲವಾರು ನಾಟಕಗಳಲ್ಲಿ ಅಭಿನಯಿಸಿದರು. ಹಾಗಾಗಿ ನನಗೆ ಒಂದು ಇಷ್ಟ ಆಯಿತು. ಯಾಕೆಂದರೆ ಕಲಾವಿದರು ಅಂದರೆ ಎಲ್ಲನೂ ಆಗ್ಬೋದು ವೃತ್ತಿಯಲ್ಲಿ.
ಹೌದು.
ಈಗ ಒಬ್ಬ ಮೇಷ್ಟ್ರ ಆಗ್ಬಿಟ್ರೆ ಅವ್ರು ಮೇಷ್ಟ್ರ ಆಗಿರ್ತಾರೆ, ಡಾಕ್ಟರ್ ಆದರೆ ಡಾಕ್ಟರ್ ಆಗಿರ್ತಾರೆ. ಆದರೆ ಕಲಾವಿದ ಆದರೆ ಜೀವನದ ಎಲ್ಲ ಪಾತ್ರಗಳನ್ನು, ಅದು ಡಾಕ್ಟರ್ ಆಗಿರಲಿ ಅಥವಾ ವೈದ್ಯ ಅಥವಾ ಲಾಯರ್ ಆಗಿರ್ಬೋದು, ಪ್ರತಿಯೊಂದು ಪಾತ್ರವನ್ನು ಕೂಡ ಒಬ್ಬ ಕಲೆಗಾರ ನಿಭಾಯಿಸ್ಬೋದು. ಜೀವನದ ಎಲ್ಲ ಒಂದು ಮಜಲುಗಳನ್ನು ಅದ್ರಲ್ಲಿ ಕಾಣ್ಬೋದು. ಹಾಗಾಗಿ ಕಲಾವಿದಕ್ಕೆ ತುಂಬ ಇಷ್ಟಪಟ್ಟೆ.
ಓಕೆ.
kaateraದಲ್ಲಿ ಹೆಂಗ್ ಚಾನ್ಸ್ ಸಿಕ್ತು ನಿಮ್ಗೆ?
ಸರ್, kaateraದಲ್ಲಿ ನನಗೆ ನನ್ನ ಗೆಳೆಯ ಪ್ರದೀಪ್ ಅಂತೇಳಿ ಮೈಸೂರಿನಲ್ಲಿ ನನ್ನ ರಂಗಭೂಮಿ ಗೆಳೆಯ, ಅವನು ನಮ್ಮ ಪ್ರಶಾಂತ್ ಸರ್ ಅಂತೇಳಿ ಇಂಟಿಮೇಟ್ ಥಿಯೇಟ್ರ್ ಮಾಡ್ಕೊಂಡಿದ್ದಾರೆ. ಅವ್ರಿಗೆ ಹಿಂಗೆ ನನ್ನ ಗೆಳೆಯ ಕಾಮಿಡಿ ಗ್ಯಾಂಗಲ್ಲಿ ಅಭಿನಯಿಸಿದ್ದಾನೆ, ಅವ್ನ ವಿಡಿಯೋ ಕ್ಲಿಪ್ಸ್ಗಳು ನೋಡು ಅಂತೇಳಿ ಪ್ರಶಾಂತ್ ಸರ್ಗೆ ಕಳಿಸ್ಕೊಟ್ರು. ಆ ಪ್ರಶಾಂತ್ ಸರು ಅವ್ರ ಕಾಸ್ಟಿಂಗ್ ಡೈರೆಕ್ಟರ್ ಆಗಿರೋದ್ರಿಂದ ತರುಣ್ ಸರ್ಗೆ ತೋರಿಸಿ ಅದಾದಮೇಲೆ ಸ್ಕ್ರೀನ್ ಟೆಸ್ಟ್ ಆಗಿ ಅದು ಸೆಲೆಕ್ಟ್ ಆಯಿತು ಸರ್.
ಇದಕ್ಕಿಂತ ಮುಂಚೆ ಯಾವ್ದಾದ್ರು ಮೂವಿ ಮಾಡಿದ್ರಾ?
ಸರ್, ಕವಲುದಾರಿ ಅಂತ PRK ಪ್ರೊಡಕ್ಷನಲ್ಲಿ, ಅಪ್ಪು ಸರ್ದು ಪ್ರೊಡಕ್ಷನಲ್ಲಿ ಒಂದು ಸಣ್ಣ ಪಾತ್ರ ಮಾಡಿದ್ದೆ ಸರ್. ನನಗೆ ಅವತ್ತೇ ಅನಿಸಿತ್ತು, ಅಪ್ಪು ಸರ್ ಒಂದು ಇದರಲ್ಲಿ ನಾನು ಅನ್ನ ತಿಂದಿದ್ದೀನಿ ಅಂದರೆ ಮುಂದೆ ನನಗೆ ರಂಗಭೂಮಿ ಅಂದರೆ ಸಿನಿಮಾ ರಂಗದಲ್ಲಿ ಒಂದು ಒಂದು ವೇದಿಕೆ ಸಿಗ್ತದೆ ಅಂತೇಳಿ. ಅದು ನಿಜ ಆಗಿದೆ ಸರ್.
ಅಪ್ಪು ಸರ್ನ ಯಾವತ್ತಾರು ಭೇಟಿ ಮಾಡಿದ್ರ?
ಇಲ್ಲ ಸರ್, ನೋಡೋಕ್ಕಾಗಿಲ್ಲ, ಇಲ್ಲ ಸಿಕ್ಕಿಲ್ಲ ಸರ್.
ಆ ಚಾನ್ಸ್ ಸಿಕ್ಕಿಲ್ಲ. ಓಕೆ, kaatera set ಅಲ್ಲಿ dboss ನಿಮ್ ಜೊತೆ ಹೇಗಿದ್ರು?
kaatera ಸೆಟ್ಟಲ್ಲಿ dboss ತುಂಬ ಖುಷಿ ಖುಷಿಯಿಂದ ನಗ್ನಗ್ತಾ ಎಲ್ರನ್ನೂ ಪ್ರೀತಿಯಿಂದ ಮಾತಾಡಿಸ್ತಾ ಇದ್ರು. ಅವ್ರ ದೊಡ್ಡತನ ಏನು ಅಂತ ಅಂದರೆ, ಯಾರೇ ಹಿರಿಯ ಕಲಾವಿದರು ಬಂದರು ಚೇರಲ್ಲಿ ಕೂತ್ರು ಎದ್ದೇಳ್ತಿದ್ರು, ಅದು ಭಾಳ ಇದು. ಆಮೇಲೆ ಇನ್ನೊಂದು ಅಂದರೆ, ನಮ್ಮ ಸೆಟ್ನಲ್ಲಿ ನಮ್ಮ ಜೊತೆ ಅವರ ರಂಗಭೂಮಿ ಗೆಳತಿಯಾದಂಥ ರತ್ನಾಕ ಅಂತೇಳಿ ಇದ್ರು. ಅವ್ರು ನೋಡಿದ ತಕ್ಷಣ ಮಾತಾಡ್ಸ್ತಾರೋ ಮಾತಾಡ್ಸೋದಿಲ್ವೋ ಅಂತ ಒಂದು ಮನೋಭಾವ ಇತ್ತು. ಆದರೆ dboss ಅವರು ರತ್ನಾಕ ಅವ್ರು ನೋಡಿದ ತಕ್ಷಣ ಭಾಳ ಖುಷಿಯಿಂದ ಮಾತಾಡಿಸಿ, ಅಲ್ಲಿರೋ ಸೆಟ್ಟಲ್ಲಿರತಕ್ಕಂಥ ತರುಣ್ ಸರ್ಗೆ ಮತ್ತು ಬೀರಾದರ್ ಸರ್ಗೆ, ಶ್ರುತಿ ಮೇಡಮ್ಗೆ, ಪದ್ಮಾವತಿ ಮೇಡಮ್ಗೆ ಎಲ್ರಿಗೂ ಇವ್ರು ನನ್ನ ಫ್ರೆಂಡು, ರಂಗಭೂಮಿ ಗೆಳತಿ ಅಂತೇಳಿ ತುಂಬ ಪರಿಚಯ ಮಾಡಿಕೊಟ್ರು. ಮತ್ತು ನಮ್ಮನ್ನೆಲ್ಲರನ್ನೂ ಬಂದು ಪರಿಚಯ ಮಾಡಿದ್ರು. ಎಲ್ಲಿ ಯಾವ ಊರಲ್ಲಿ ಬಂದು ಯಾವ ಊರಿಂದ ಬಂದಿದ್ದೀರಿ, ಏನು ಮಾಡ್ತಾ ಇದ್ದೀರಿ, ಭಾಳ ತುಂಬ ಕೇರ್ ಮಾಡಿದ್ರು ಸರ್.
ಓಕೆ.
kaateraದಲ್ಲಿ ಯಾವ ಕ್ಯಾರೆಕ್ಟರ್ ಪ್ಲೇ ಮಾಡಿದೀರಾ?
kaateraದಲ್ಲಿ ನಂದು ರಂಗಪ್ಪ ಅನ್ನೋ ಒಂದು ಕ್ಯಾರೆಕ್ಟ್ರು ಮಾಡಿದ್ದೀನಿ. ಮೊದಲು ಸಲ ಹೋದಾಗ ಕ್ಯಾರೆಕ್ಟರ್ ಹೇಗಿರ್ತದೋ ಏನೋ, ಅಥವಾ ನಮ್ಮ ಫ್ರೆಂಡ್ಸ್ಗೆಲ್ಲ ಒಂದು ಭಯ ಇತ್ತು. ನಾನು kaateraದಲ್ಲಿ ಮಾಡಿದ್ದೀನಿ ಅಂತ ಅಂದರೆ ಎಲ್ಲೋ ಮೂಲೆಯಲ್ಲಿ ನಿಂತಿರ್ತೀವಿ ಬಿಡು ಮಗ ಅಂತೇಳಿ ಇದು ಮಾಡೋರು.
ಹ್ಮ್
ಸಿನಿಮಾ ಬಂದಾಗ ಅವರೇ ಭಾಳ ಖುಷಿ ಪಟ್ಟರು. ಅದೆಲ್ಲ ಮೂಲೆಯಲ್ಲಿ ನಿಂತ್ಕೊಂಡಿರ್ತೀವಿ ಅಂತ ಅಂದ್ಕೊಂಡಿದ್ದೆ ಕಣ, ಭಾಳ ಅದ್ಭುತವಾದ ಕ್ಯಾರೆಕ್ಟರ್ ಮಾಡಿದ್ದಿ, ಇಂದು ಕ್ಯಾರೆಕ್ಟರ್ ರಿಜಿಸ್ಟರ್ ಆಗುತ್ತೆ ಅಂತೇಳಿ kaatera Rangappa ಅಂತಲೇ ಈಗ ಒಂದು ಫೇಮಸ್ ಆಗಿದ್ದೀನಿ.
ಹ್ಮ್ ಓಕೆ, ಹತ್ರದಿಂದ ನೋಡಿದಾಗ ನಿಮ್ಗೆ ಏನ್ ಅನಿಸ್ತು ಸರ್ dboss ಅವ್ರನ್ನ ಹತ್ರದಿಂದ ನೋಡಿದಾಗ?
ಯಾಕೆ ಭಾಳ ಖುಷಿ ಆಯ್ತು ಸರ್. ಯಾಕಂದರೆ ಚಿಕ್ಕಂದಿಂದನೂ ಕೂಡ ಅವರ ಸಿನಿಮಾಗಳನ್ನ ನೋಡ್ಕೊಂಡು ಬಂದಿರ್ತಕ್ಕಂಥದ್ದು, ನನ್ನ ಪ್ರೀತಿಯ ರಾಮು, ಲಾಲಿ ಹಾಡು, ಕಲಾಸಿಪಾಳ್ಯ, ಈಗ ಹಲವಾರು ಸಿನಿಮಾಗಳನ್ನ ನೋಡ್ಕೊಂಡು ಬಂದಿದ್ದೀನಿ.
ಹ್ಮ್
ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡೋದು ಅಂದರೆ ನಮ್ಮೆಲ್ಲರೂ ಸೌಭಾಗ್ಯ. ಯಾಕಂದರೆ ನನಗೆ ಭಾಳ ಆಸೆ ಇತ್ತು ದರ್ಶನ್ ಸರ್ ಜೊತೆ ಆ್ಯಕ್ಟ್ ಮಾಡಬೇಕು ಅಂತ, ಅದು ಈಡೇರ್ತು ಸರ್.
ಓಕೆ, ನಿಮ್ದು ಆಕ್ಟಿಂಗ್ ಅದು ಎಷ್ಟು ದಿನ ಶೂಟ್ ಮಾಡಿದ್ರು ನಿಮ್ದು ಅಂತ?
ಸರ್, ಒಂದು 15ರಿಂದ 20 ದಿನ ಶೂಟಿಂಗ್ ಇತ್ತು ಸರ್. ಅದರಲ್ಲಿ ನಮ್ಮದು ಶೂಟಿಂಗ್ ಆಗಿರೋದು ಒಂದು 6ರಿಂದ 7 ದಿನ ಶೂಟಿಂಗ್ ಆಗಿದೆ.
ಸೊ ಎಲ್ಲ ಎಲ್ಲಿ ತುಂಬಾ ಜಾಸ್ತಿ ಎಲ್ಲಿ ಇದ್ ಮಾಡಿದ್ದಾರೆ, ಶೂಟ್ ಮಾಡಿದ್ದಾರೆ ಅಂತ?
ಎಲ್ಲಿ ಶೂಟ್ ಮಾಡೋದು? ಶೂಟಿಂಗು ಬೆಂಗಳೂರು, ಹೈದ್ರಾಬಾದು ಅಲ್ಲಿ ಶೂಟಿಂಗ್ ಆಗಿದೆ ಸರ್.
ಓಕೆ ಓಕೆ. ಸೊ ಈಗ dboss ಅವ್ರನ್ನ ನಿಮ್ಮ ಟೋಟಲ್ ಏನ್ ಹೇಳಕ್ ಇಷ್ಟಪಡ್ತೀರಾ ನಿಮ್ಗೆ?
Dboss ಸರ್ಗೆ ನಾನು ಒಂದು ದೊಡ್ಡ ಪ್ರಣಾಮ ಹೇಳ್ತೀನಿ. ಯಾಕಂದರೆ ತುಂಬ ಕೇರ್ ಮಾಡಿದ್ರು.
ಓಕೆ.
ನಾನು ಮೊದಲು ದಿನ ಅವ್ರ ಜೊತೆ ಒಂದು ಸ್ಕ್ರೀನ್ ಶೇರ್ ಮಾಡಿದಾಗ, ಬಾಸ್ ನಿಮ್ಮ ಆಶೀರ್ವಾದ ಇರಲಿ ಅಂತ ಅಂದಾಗ, ಮಾಡ್ಚಿನ, ತೊಂದರೆ ಇಲ್ಲ, ಚೆನ್ನಾಗಿ ಮಾಡು ಅಂತೇಳಿ ಆಶೀರ್ವಾದ ಮಾಡಿದ್ರು.
ಓಕೆ.
ಹಾಗಾಗಿ ಡಿ ಬಾಸ್ಗೆ ದೇವರು ಇನ್ನೂ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ, ನಮ್ಮಂಥ ಕಲಾವಿದರನ್ನ ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೆಸಲಿ ಅಂತೇಳಿ ಕೇಳ್ಕೊತೀನಿ.
ಓಕೆ. ಓಕೆ, ತರುಣ್ ಸುಧೀರ್ ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ತರುಣ್ ಸುಧೀರ್ ಅಂದರೆ ತುಂಬ ಡೆಡಿಕೇಶನ್ನು. ಯಾಕಂದರೆ ನಾವು ಇನ್ನೂ ಕಲಾವಿದರುಗಳೇ ಸೆಟ್ಗೆ ಹೋಗಿರ್ತಿರ್ಲಿಲ್ಲ, ಎಲ್ರಿಗಿಂತ ಮುಂಚೆ ಬಂದು ಸೆಟ್ಟಲ್ಲಿ ಇರ್ತಿದ್ರು. ಅವರ ಶ್ರದ್ಧೆ ಆಗಿರ್ಬೋದು, ಆ ಒಂದು ಡೆಡಿಕೇಶನ್ ಆಗಿರ್ಬೋದು, ಅವರ ಸೌಮ್ಯ ಸ್ವಭಾವ ಆಗಿರ್ಬೋದು, ನಾವು ಅವರಿಂದ ಕಲಿಬೇಕು ಅದು ಆ್ಯಕ್ಚುಲಿ.
ಓಕೆ. ಓಕೆ, ತಾರಾ ಇವ್ರು ಶ್ರುತಿ ಮೇಡಮ್ ಅವರು?
ಶ್ರುತಿ ಮೇಡಮ್ ಅಂದರೆ ಅವರು ಅವಾಗಿಂದ ಎತ್ತವರು ಸಿನಿಮಾ ಮತ್ತು ತಾಯಿ ಇಲ್ಲದ ತವರು ಅಲ್ಲಿಂದನೂ ಸಿನಿಮಾಗಳನ್ನ ನೋಡ್ಕೊಂಡು ಬಂದವರು. ಯಾಕಂದ್ರೆ ನಮ್ಮ ತಾಯಿ ಕರ್ಕೊಂಡು ಹೋಗ್ತಿದ್ದೆಲ್ಲ ಅಂಥ ಸಿನಿಮಾಗಳಿಗೆ.
ಓಕೆ.
ನಾವು ಈಗಲೂ ಒಂದು ಸ್ವಲ್ಪ ನಮ್ದು ಹೆಣ್ಣುಗಳು ಅಂಥ ಸೀನ್ಗಳು ನೋಡಿದ್ರೆ ಕಣ್ಣಲ್ಲಿ ನೀರು ಬಂದ್ಬಿಡ್ತದೆ. ಅದು ಯಾಕೆ ಬಂದಿದೆ ಅಂದ್ರೆ ಶ್ರುತಿ ಮೇಡಮ್ ಅವ್ರನ್ನ ನಟನೆ ನೋಡಿ ನಮಗೆ ಅದು ಈಗಲೂ ಆ ಒಂದು ಹೆಣ್ಗರುಳು ಬಂದಿರತಕ್ಕಂಥದ್ದು. ಅಂದ್ರೆ ಅದೊಂದು ಯಾವುದೇ ಒಂದು ದುಃಖದ ಮನೋಭಾವ ನೋಡಿದಾಗ ಕಣ್ಣಲ್ಲಿ ತಕ್ಷಣಕ್ಕೆ ನೀರು ಬಂದ್ಬಿಡುತ್ತೆ.
ಓಕೆ. ಓಕೆ, ನೀವು ಆಡಿಯನ್ಸ್ ಜೊತೆ ಕುತ್ಕೊಂಡು ನೋಡಿದ್ರಾ ಇಲ್ಲ ಸಪ್ರೇಟ್ ಆಗಿ ನೋಡಿದ್ರಾ ಹೆಂಗೆ ಸರ್?
ಆಡಿಯನ್ಸ್ ಜೊತೆನೂ ಕೂತ್ಕೊಂಡು ನೋಡಿದೆ. ಕೂತ್ಕೊಂಡು ನೋಡಿದಾಗ ಭಾಳ ಫೀಲ್ ಇತ್ತು. ಕೆಲವರು ಗುರ್ತಿಡಿದ್ರು, ಮತ್ತೆ ನಮ್ಗೆ ಅಲ್ಲಿ ಡ್ರೆಸ್ ಕೂಡ ಬೇರೆ, ಇಲ್ಲಿ ಡ್ರೆಸ್ ಕೂಡ ಬೇರೆ.
ಓಕೆ.
ಅವಾಗ ಕೆಲವರು ಗುರ್ತಿಡಲಿಲ್ಲ, ಆದ್ರೂ ಖುಷಿ ಆಯ್ತು, ಅಲ್ಪ ಸ್ವಲ್ಪ ಆದ್ರೂ ಗುರ್ತಿಡಿದ್ ಮಾತಾಡ್ಸಿದ್ರಲ್ಲ ಅಂತ.
ಹಾ, ಓಕೆ.
ಸರಿ, kaatera ಇಷ್ಟೊಂದು ಬಿಗ್ ಸಕ್ಸಸ್ ಆಯ್ತಲ್ಲ, ಅದಕ್ಕಂದ್ರೆ ನೀವು ಫಸ್ಟ್ ಟೈಮು ದರ್ಶನ್ ಜೊತೆ ಮಾಡಿರೋದು ಅಂತ ಅಂದ್ಬಿಟ್ಟು ಹೇಳಿದ್ರಿ, ಈ ರೇಂಜಿಗೆ ಇಟ್ಟಾಯ್ತು, ಅದ್ರ ಬಗ್ಗೆ?
ಹಾಂ ಸರ್. ಹಾಂ ಸರ್. ಹಾಂ ಸರ್. ಸರ್, ಆ್ಯಕ್ಚುಲಿ ಈ ನೆಲದ ಕತೆ, ಈ ಮಣ್ಣಿನ ಕತೆ ಅದು kaatera. ಯಾಕಂದ್ರೆ ದರ್ಶನ್ ಸರ್ದು 56 ಸಿನಿಮಾಗಳಿಗಿಂತಲೂ ಇದು 55 ಸಿನಿಮಾ, ಇದು 56ನೇ ಸಿನಿಮಾ. 55 ಸಿನಿಮಾಗಳಿಗಿಂತಲೂ ಇದು ಭಿನ್ನವಾದಂಥ ಸಿನಿಮಾ, ಸಾಮಾಜಿಕ ಸಂದೇಶ ಕೊಡುವಂಥ ಸಿನಿಮಾ, ನಮ್ಮ ರೈತರ ಬಗ್ಗೆ ಮತ್ತೆ ಮನುಷ್ಯ ಜಾತಿ ತಾನೊಂದೇ ಒಲಂ ಅಂತೇಳಿ ಪಂಪ ಏನು ಹೇಳ್ತಾನೆ, ನಾವೆಲ್ಲರೂ ಒಂದೇ ಅಂತೇಳಿ ಆ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮನುಜ ಮತ ವಿಶ್ವಪಥ ಅನ್ನೋ ಒಂದು ಸಂದೇಶ ಸಾರುವಂಥ ಸಿನಿಮಾ. ಹಾಗಾಗಿ ಬಹಳ ಅತ್ಯದ್ಭುತವಾದ ಚಿತ್ರ. ಇಂಥ ಸಿನಿಮಾಗಳನ್ನ ದರ್ಶನ್ ಸರ್ ಮುಂದೂ ಕೂಡ ಮಾಡಲಿ ಅಂತೇಳಿ ನಾನು ಆಶಿಸ್ತೀನಿ ಸರ್.
ಓಕೆ, ಆಯ್ತು ಸರ್. ಸರ್, ಇನ್ನೇನು ಇನ್ನೇನು?
ಆಮೇಲೆ ಈಗ ಲಾಸ್ಟ್ ಇದು ಕಾರ್ಪೊರೇಟ್ ಏನದು ರೆಡ್ ಕಾರ್ಪೊರೇಟ್ ಇವೆಂಟ್ ಅಂತ ಅಂದ್ಬಿಟ್ಟು ಮಾಡಿದ್ರು.
ಹಾಂ ಸರ್.
ಸೊ ಲೇಟ್ ನೈಟ್ ಅಲ್ಲಿ ಪಾರ್ಟಿ ಮಾಡಿದ್ರು ಅಂತ ಅಂದ್ಬಿಟ್ಟು ದರ್ಶನ್ ವಿರುದ್ಧ ಕೆಲವೊಬ್ರು ಇದ್ ಮಾಡಿದ್ರು, ಅಂದ್ರೆ ಕಂಪ್ಲೇಂಟ್ ಕೊಟ್ರು. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹಾಂ ಸರ್. ಸರ್, ಆ್ಯಕ್ಚುಲಿ ಅವರು ಆಗದೆ ಇರೋರೇ ಹಾಕೊಟ್ಟಿರೋದು. ಯಾಕಂದ್ರೆ ಮರ ದೊಡ್ಡದಾಗಿ ಬೆಳೀತಾ ಇದೆ ಅಂದ್ರೆ ಅದು ಒಳ್ಳೆ ಮರಕ್ಕೆ ಕೊಡ್ಲಿ ಪೆಟ್ಟು ಜಾಸ್ತಿ ಅಂತ ಹೇಳ್ತಾರೆ.
ಕರೆಕ್ಟ್.
ಹಾಗಾಗಿ ಬೆಳೆಯೋರು ಇದ್ದಾಗ ಸಹಿಸಿದವರು ಇದ್ದೇ ಇರ್ತಾರೆ. ಹಾಗಾಗಿ ದರ್ಶನ್ ಸರ್ನ ಯಾರು ಏನು ಮಾಡ್ಕೊಳಕ್ ಆಗೋದಿಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಓಕೆ.
ಕೊನೆಯದಾಗಿ ನೀವು ದರ್ಶನ್ ಸರ್ನ ನಿಮ್ಮ ಜೊತೆ ಒಂದು kaatera ಮೂವಿಯಲ್ಲಿ ಯಾವ ಕ್ಷಣವನ್ನ ನೆನ್ಸ್ಕೊಳಕ್ ಇಷ್ಟಪಡ್ತೀರಾ?
ಸರ್, ಅದೇ ನಂದು ಈ ಬಿಡಿ ಹಚ್ಚೋ ಸೀನ್ ಇದೆ ಸರ್. ಆ ಬಿಡಿ ಹಚ್ಚೋ ಸೀನು ತುಂಬ ಕ್ಲೋಸ್ ಅಪ್ ಶಾಟು, ತುಂಬ ಹತ್ರದಲ್ಲಿ ಹಚ್ಚೋ ಶಾಟು.
ಬೀಡಿ ಹಚ್ಬೇಕಾದ್ರೆ ನನ್ನ ಕೈ ಶೇಕ್ ಆದಷ್ಟು ತುಂಬಾ ನ್ಯಾಚುರಲ್ ಆಗಿ ಶೇಕ್ ಆಗಿರೋದು ಅದು.
ಹ್ಮ್ ಓಕೆ.
ತುಂಬಾ ಭಯ ಆಯ್ತು ಸರ್. ದರ್ಶನ್ ಸರು ಎದುರು ಬೇಡ ಚಿನ್ನ ಮಾಡ್ಚಿನ ಅಂತೇಳಿ. ನನಗೆ ಸೈಕಲ್ ಬೇರೆ ತುಣಿಯೋದಕ್ಕೆ ಆಗ್ತಾ ಇಲ್ಲ, ಯಾಕಂದ್ರೆ ಮಳೆ ಉದ್ಬಿಟ್ಟು ಪೂರ್ತಿ ಸ್ವೆಟ್ ಆಗ್ಬಿಟ್ಟಿದ್ದು ನೆಲ ಎಲ್ಲ.
ಹ್ಮ್ ಹ್ಮ್ ಓಕೆ.
ಅಲ್ಲಿಂದ ತುಣ್ಕೊಂಡು ಬರ್ಬೇಕು, ತುಣ್ಕೊಂಡು ಬಂದು ಅಲ್ಲಿ ನಿಲ್ಲಿಸ್ಬೇಕು. ನನ್ನ ಕಾಲ್ ಬೇರೆ ಉದ್ದ ಇಲ್ಲ.
ಹ್ಮ್ ಹ್ಮ್
ಅದು ಸಡನ್ ಆಗಿ ನಿಂತ್ಕೊಂಡು ತಿರ್ಗಾ ಬಗ್ಬೇಕು ಅವ್ರಿಗೆ ಬಿಡಿ ಹಚ್ಚಕ್ಕೆ, ಎಲ್ಲಿ ಬಿದ್ದೋಗ್ಬಿಡ್ತೀನಿ ಅನ್ನೋ ಭಯ.
ಓಕೆ.
ದರ್ಶನ್ ಸರೇ ನೀನು ಜಾಸ್ತಿ ಬಗ್ಬೇಡ ಚಿನ್ನ, ನಾನೇ ಬಗ್ತೀನಿ ಅಂತೇಳಿ ಬಗ್ಬಿಟ್ಟು ಬಿಡಿ ಹಚ್ಚಿಸ್ಕೊಂಡ್ರು.
<laughs> ಹ್ಮ್
ಅದಂತೂ ನನ್ನ ಜೀವನದಲ್ಲಿ ಮರೆಯೋಕ್ಕಾಗ್ದಿರೋ ಒಂದು ಘಟನೆ.
Okay sir. Hmm okay,
Thank you sir.
Thank you sir, thank you sir.
thank you.